ಇವತ್ತಷ್ಟೇ Congress ಮ್ಯಾನಿಫೆಸ್ಟೋಲ್ಲಿ ಇಪ್ಪತ್ತೈದು ಗ್ಯಾರಂಟಿ ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಯಾಕೆ ಆ ಸಂದರ್ಭ ಬಂತು? See, let me tell one thing Niranjan, ಇದನ್ನು ರಾಜ್ಯದ ಮುಖ್ಯಮಂತ್ರಿಗಳು ಕೇಳಿ. ಹಾಗಾದರೆ ನಾನಿವತ್ತು ನಿಮಗೆ ಮನವಿ ಮಾಡ್ತಿದ್ದೇನೆ, ಇವತ್ತೇನು ಇಪ್ಪತ್ತೈದು ಗ್ಯಾರಂಟಿಗಳನ್ನ ಕೊಡ್ತಕ್ಕಂಥ ಸಂದರ್ಭ ಬಂದಿದೆ ಅಂತ ಹೇಳಿದ್ರೆ ನಿಮ್ಮ ಐದು ಗ್ಯಾರಂಟಿ ಬಗ್ಗೆ ವಿಶ್ವಾಸ ಹೋಯ್ತು ಹಾಗಾದರೆ? All these days you have been harping upon five guarantees given by the Congress government. ಕುಂತಲ್ಲಿ ನಿಂತಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಎಲ್ಲ ಕಡೆ ಮಾತನಾಡ್ತಾ ಇದ್ರು. ಎಲ್ಲೋಯ್ತು ಹಾಗಾದ್ರೆ ವಿಶ್ವಾಸ? ಐದು ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇದ್ರೆ ಮತ್ತೆ ಇಪ್ಪತ್ತೈದು ಗ್ಯಾರಂಟಿ ಬಗ್ಗೆ ಯಾಕೆ ಮಾತನಾಡ್ತಾ ಇದ್ದೀರಾ ಹಾಗಾದ್ರೆ? ನೋಡಿ, ಇದೆಲ್ಲವೂ ಕೂಡ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದ ಮತದಾರರಿಗೆ ಕಿವಿಗೆ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಹೊರತು ರಾಜ್ಯದಲ್ಲಿರ್ತಕ್ಕಂಥ ಬಡವರಿಗೆ ಬದುಕು ಕೊಟ್ ಕಟ್ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ, Congress ಸರ್ಕಾರ ಮಾಡ್ತಾ ಇಲ್ಲ. It's very unfortunate.
ನನ್ನ ನನ್ನ ಟೇಕೆ ಬೇರೆ Vijayendra ಅವರೇ. ಆ್ಯಕ್ಚುಲಿ ನೋಡಿ, ಇವಾಗ ಫೈವ್ ಜಿ ಕರ್ನಾಟಕದಲ್ಲಿ ಫೈವ್ ಜಿ ಫೈವ್ ಗ್ಯಾರಂಟಿ ಅಂತ ಮಾಡಿದ್ರು, ತೆಲಂಗಾಣಲ್ಲಿ ಟ್ರೈ ಮಾಡಿದ್ರು, ವರ್ಕ್ ಆಯಿತು. ಈಗ ಅವ್ರು ಅದನ್ನೇ ನ್ಯಾಷನಲ್ ಲೆವೆಲಲ್ಲಿ ಮಾಡಿದಾಗ ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ ಈ ಪ್ರಶ್ನೆ, ಈಗ ನೋಡಿ, ನಾವು ನಮ್ಮಲ್ಲಿ ಇವಾಗ ಚುನಾವಣೆ ಟೈಮಲ್ಲಿ ಇವಾಗ ಎಲೆಕ್ಷನ್ ಎಕ್ಸ್ಪ್ರೆಸ್ ಅಂತ ಒಂದು ಶೋ ಇದೆ.
But Niranjan, why are we talking about national scenario?
ನನ್ನ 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 ಅದಕ್ಕೆ ನಾನು ಕೇಳಿ ಕೇಳಿ ಇವಾಗ ಜನರ ಹತ್ರ ನೀವು ಜನರ ಮಧ್ಯೆ ಹೋಗಿ ಮಾತಾಡಿದಾಗ ಬಿ ಜೆ ಪಿಗೆ ಓಟ್ ಹಾಕ್ತೀರಾ, Congress ಓಟ್ ಹಾಕ್ತೀರಾ ಅಂತ ಕೇಳಿದಾಗ ಅವರು ತಲೆ ಒಬ್ಬೊಬ್ರು ಏನು ಮಾಡ್ತಾರೆ, ಹ್ಞೂ ಸ್ಕೀಮ್ ತಗೋತೀರಿ Congress ಇಂದ, ಆದರೆ ವೋಟ್ ಹಾಕೋದು ಬಿ ಜೆ ಪಿಗೆ ಅಂತ ಹೇಳ್ತಾರೆ. ಬಟ್ ಸುಮಾರು ಜನಕ್ಕೆ ಅದು ಎಫೆಕ್ಟ್ ಆಗಿದೆ ಅಂದರೆ ಅವ್ರ ಲೈಫಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಅಂದರೆ ಈಗ ಫ್ರೀ ಬಸ್ ರೈಡ್ ಇರಲಿ ಅಥವಾ ಭಾಗ್ಯಲಕ್ಷ್ಮಿ ಸ್ಕೀಮ್ ಇರಲಿ, ಸ್ಕೀಮ್ ಇಂಪ್ಯಾಕ್ಟ್ ಆಗುತ್ತಲ್ವ, ಅದು ನೀವು ಹೇಗೆ ಕೌಂಟರ್ ಮಾಡ್ತೀರಾ as a party?
See, let me let me compare one program given by my Prime Minister with the current guarantee scheme by state government. ಇದು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯನ್ನ ಇವತ್ತು ಕೊಟ್ಟಿದ್ದಾರೆ. ಬೀದಿ ವ್ಯಾಪಾರಿಗಳಿಗೆ ಒಂದು ಆರ್ಥಿಕ ಶಕ್ತಿಯನ್ನು ಕೊಟ್ಟು ಅವರ ವ್ಯಾಪಾರನ ವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಕೊಟ್ಟಿದ್ದಾರೆ. ಅರ್ಥಾತ್ my prime minister ಇವತ್ತೊಂದು ಕುಟುಂಬಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಕುಟುಂಬದ ಬದುಕನ್ನು ಕಟ್ತಕ್ಕಂಥ ಕಟ್ಕೊಡ್ತಕ್ಕಂಥ ಕೆಲಸ ಪ್ರಧಾನಮಂತ್ರಿ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾರೆ Congress ಸರ್ಕಾರ ಹಾಗಾದ್ರೆ? ಎಷ್ಟು ದಿನ ಫ್ರೀ ಬಸ್ ರೈಡ್ ಕೊಡ್ತೀರಿ? ಎಷ್ಟು ದಿನ ಉಚಿತ ವಿದ್ಯುತ್ತನ್ನು ಕೊಡ್ತೀರಿ? ಇಂಗ್ಲೀಷಲ್ಲಿ there is saying, give a man a fish, feed him for a day, teach a man a fish to fish and feed him for his life ಅಂತ ಕೆಲಸನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನೋಡ್ರಿ, ಈ ರೀತಿ ಬೂಟಾಟಿಕೆಗಳು ಕಾರ್ಯಕ್ರಮಗಳು ಭಾಳ ದಿನ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಯುವಕರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕಾಗ್ತದೆ. ಎಷ್ಟು ದಿನ ಅಂತ ಈ ರೀತಿ ರಾಜ್ಯದ ಜನರಿಗೆ ಅವರ ಒಂದು ಬಡತನವನ್ನ ಲಾಭ ಪಡ್ಕೊಂಡು ಈ ರೀತಿ ಕಣ್ಣಿಗೆ ಮಣ್ಣಿರ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡೋದಕ್ಕಾಗತ್ತೆ?
ಮೊನ್ನೆ ಒಂದು ಮೊನ್ನೆ ಒಂದು ಕೌಂಟರ್ ಬಂತು ಮುಖ್ಯಮಂತ್ರಿಯಿಂದ. ಅವ್ರು ಹೇಳ್ತಾರೆ, ಈಗ ನೋಡಿ ನೀವು ಹೇಳ್ತೀರಲ್ಲ ಪ್ರಧಾನಮಂತ್ರಿ ಇದು ಮನೆ ಕಟ್ಕೊಡ್ತಿದ್ದಾರೆ ಜನರಿಗೆ ಅಂತ, ಅವ್ರು ಹೇಳ್ತಿದ್ದಾರೆ ನೋಡಿ ನೀವು ಫ್ಯಾಕ್ಟ್ಸ್ ನೋಡಿ, ಇವಾಗ ಡೇಟಾ ತೆಗೆದು ನೋಡಿ, ಸೆಂಟರ್ ಎಷ್ಟು ಕೊಡ್ತಾರೆ, ಸೆಂಟ್ರಿಂದ ಒಂದೂವರೆ ಲಕ್ಷ ಕೊಟ್ಟರೆ ಸ್ಟೇಟಿಂದ ಒಂದು ಕಾಲು ಲಕ್ಷ ಕೊಡಬೇಕು ಅಂತ ಹೇಳ್ತಿದ್ದಾರೆ.
ಸೊ ಅವ್ರು ಹೇಳೋದು ಏನಂದ್ರೆ, ಆರೋಪ ಏನಂದ್ರೆ ಅವ್ರದ್ದು ಅರ್ಧ ಕಾಸು ಅಲ್ಲಿಂದ ಬರುತ್ತೆ, ಅರ್ಧ ಕಾಸು ನಾವು ಕೊಡ್ತಿದ್ದೀರಿ, ಬಟ್ ಲೇಬಲ್ ಆಗ್ತಿರೋದು ಪ್ರಧಾನ ಮಂತ್ರಿ ಅಂತ
Let me stop you here.
ಅವ್ರು ಹೇಳೋದು ನಾ ಆರೋಪ.
ಅದು ಹೇಳ್ತೀನಿ, ಅಟ್ಲೀಸ್ಟ್ ಅರ್ಧಾರ ದುಡ್ಡು ಬರ್ತಿದೆ ಅಂತೇಳಿ ಮುಖ್ಯಮಂತ್ರಿಗಳು ಒಪ್ಕೊಳ್ತಾ ಇದ್ದಾರೆ.
ಹಾ
ಹಾಗಾದ್ರೆ ಮತ್ತೆ ಯಾಕೆ ಬೊಂಬಡೆ ಹೊಡಿತಾ ಇದ್ದಾರೆ? ಡೆಲ್ಲಿಗೆ ಹೋಗಿ ಕೂತ್ಕೊಂಡು ನನ್ನ ನನ್ನ ಇದು ನನ್ನ ಹಕ್ಕು ಅಂತೇಳಿ ಭಾಷಣ ಮಾಡ್ತಾ ಇದ್ದಾರೆ. ಅರ್ಧ ದುಡ್ಡಾರು ಬರ್ತಿದೆ ಅನ್ನೋದನ್ನ ಜನರ ಮುಂದೆ ಹೇಳ್ಬೇಕು ತಾನೆ. ಆದರೆ ಒಂದು ಒಪ್ಕೊಳ್ಳೇಬೇಕು ನೀವು, Congress ಸರ್ಕಾರನ ಮುಖ್ಯಮಂತ್ರಿಗಳನ್ನ ಒಂದು ಸುಳ್ಳನ್ನ ನೂರು ಬಾರಿ ಹೇಳ್ತಕ್ಕಂಥದ್ದು ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಕಳೆದ ವಿಧಾನಸಭಾ ಚುನಾವಣೆಯಿಂದ. ಅದನ್ನೇ ಲೋಕಸಭಾ ಚುನಾವಣೆಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಹೊರಟಿದ್ದಾರೆ. ಅದರಲ್ಲಿ ಅವ್ರು ಸಫಲ ಆಗೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಈಗ ಅಮಿತ್ ಶಾ ಅವರು ಬಂದ್ ಹೋದ್ರು. ಈಗ ಪ್ರಧಾನ ಮಂತ್ರಿ ಈಗ ಕರ್ನಾಟಕದಲ್ಲಿ ಎಷ್ಟು ರೋಡ್ ಶೋ ಮಾಡೋ ಪ್ಲಾನ್ ಇದೆ ಈಗ?
ಮಾಹಿತಿಗಳು ಇನ್ನೂ ಬರಬೇಕಾಗಿದೆ, ಬಟ್ ನಿಶ್ಚಿತವಾಗಿ ಬರ್ತಾರೆ, ನಾಲ್ಕೈದು ಬಾರಿ ಅಂತೂ ಖಂಡಿತವಾಗಿ ಬರ್ತಾರೆ.
ದೇವೇಗೌಡರು, ಪ್ರಧಾನ ಮಂತ್ರಿ ಮೋದಿ, ಕುಮಾರಸ್ವಾಮಿ, ಯಡಿಯೂರಪ್ಪ, ವಿಜಯೇಂದ್ರ ಅವರು ಒಂದೇ ಸ್ಟೇಜಲ್ಲಿ ಕಾಣಿಸ್ಕೊಳ್ತಾರೆ ಈ ಎಲೆಕ್ಷನ್ ಕ್ಯಾಂಪೇನಲ್ಲಿ ಯಾವಾಗಾರು?
ನೋಡಿ, ಎರಡು ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ನಮ್ದಾಗಲಿ ಯಡಿಯೂರಪ್ಪನದು ಪ್ರವಾಸಗಳು ಫಿಕ್ಸ್ ಆಗಿದೆ, ನಂದು ಪ್ರವಾಸಗಳು ಫಿಕ್ಸ್ ಆಗಿದೆ. ದೇವೇಗೌಡರು ಕೂಡ ಎಷ್ಟು ಕ್ಷೇತ್ರ ಸಾಧ್ಯ ಆದಷ್ಟು ಎಲ್ಲ ಕ್ಷೇತ್ರಗಳು ಹೋಗ್ತೇನೆ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. Time is too short. ಖಂಡಿತ ನಾವು ಕುಮಾರಸ್ವಾಮಿ ಒಂದು ವೇದಿಕೆಯಲ್ಲಿ ಬಂದಿದ್ದೇವೆ, ಯಡಿಯೂರಪ್ಪನವರು ದೇವೇಗೌಡಜಿಯವರು ಒಂದೇ ವೇದಿಕೆ ಬರ್ತಾರೆ. ನಿನ್ನೆನೂ ಕೂಡ ನಾನು ದೇವೇಗೌಡರ ಜೊತೆ ಹಾಸನದಲ್ಲಿದ್ದೆ. ಹಾಗಾಗಿ ಎಲ್ಲರೂ ಒಂದೇ ವೇದಿಕೆ ಬರೋದು ಮುಖ್ಯ ಅಲ್ಲ, ಎಲ್ಲರೂ ಕೂಡ ಒಗ್ಗಟ್ಟಾಗಿದೆ ಅಂತಕ್ಕಂಥದ್ದು ಮುಖ್ಯ. ಆ ಮೆಸೇಜ್ ಇವತ್ತು ರಾಜ್ಯ ಜನರಿಗೆ ತಲುಪಿದೆ.